ಕೆಲವರ ಹಲ್ಲು ಬೇರೆ ಬೇರೆ ಕಾರಣಗಳಿಂದ, ಅಂದರೆ ಗುಟ್ಕಾ ತಿನ್ನೋದು ಅಥವಾ ಎಲೆ ಅಡಿಕೆ ತಿನ್ನೋದು, ಈ ಥರ ಬೇರೆ ಬೇರೆ ಕಾರಣದಿಂದಾಗಿ ಹಳದಿ ಬಣ್ಣಕ್ಕೆ ತಿರುಗಿರ್ತದೆ. ಅದು ಏನು ಮಾಡಿದರೂ ಕೂಡ ಬಿಳಿ ಬಣ್ಣಕ್ಕೆ ತಿರುಗೋದೇ ಇಲ್ಲ. ಅದನ್ನು ಬಿಳಿ ಬಣ್ಣಕ್ಕೆ ತಿರುಗಿಸ್ಲಿಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ನಾನು ಹೇಳಿದ್ದೇನೆ. ಇದನ್ನು ನೀವು ಟ್ರೈ ಮಾಡಿದರೆ ನಿಮ್ಮ ಹಲ್ಲು ಕೇವಲ ಎರಡು ವಾರದಲ್ಲಿ ಮುತ್ತಿನ ಥರ ಪಳಪಳ ಅಂತೇಳಿ ಹೊಳಿತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನೀವು ಕೆಲವರನ್ನು ನೋಡಿರ್ತೀರ, ಅವರ ಹಲ್ಲು ತುಂಬ ಹಳದಿ ಬಣ್ಣಕ್ಕೆ ತಿರುಗಿರ್ತದೆ. ಆದರೆ ಆ ಹಳದಿ ಬಣ್ಣ ತಿರುಗಿರುವ ಹಲ್ಲನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಗೊತ್ತಿಲ್ಲ. ಅಂದರೆ ಮಾಮೂಲಾಗಿ ಬ್ರಷ್ ಮಾಡ್ತಾರೆ, ಆದರೂ ಕೂಡ ಅದು ಪುನಃ ನಾರ್ಮಲಾಗಿ ಬಿಳಿ ಬಣ್ಣಕ್ಕೆ ತಿರುಗೋದೇ ಇಲ್ಲ. ಯಾಕಂದರೆ ಅವರು ಬೇರೆ ಬೇರೆ ಕಾರಣಗಳಿಂದ ಹಲ್ಲು ಹಳದಿಯಾಗಿರುತ್ತೆ. ಒಂದು ಅವ್ರು ತಿನ್ನುವಂಥ ಆಹಾರ ಅಥವಾ ಕೆಲವೊಂದು ಗುಟ್ಕ ಇಂಥದ್ದೆಲ್ಲ ತಿಂತಾರಲ್ಲ, ತಂಬಾಕು, ಇದೆಲ್ಲದರಿಂದಾಗಿ ಹಲ್ಲಿನ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಡೆಂಟಿಸ್ಟ್ ಹತ್ರ ಹೋದ್ರೆ ಅವ್ರು ಕ್ಲೀನ್ ಮಾಡ್ತಾರೆ, ಬಟ್ ಅದ್ರ ಮೇಲಿನ ಒಂದು ಲೇಯರ್ ಹೋಗ್ಬಿಡ್ತದೆ, ಎನಾಮೆಲ್ ಹೋಗ್ಬಿಡ್ತದೆ. ಅದರಿಂದ ನಿಮ್ಮ ಮುಂದೆ ಫ್ಯೂಚರ್ನಲ್ಲಿ ಪ್ರಾಬ್ಲಮ್ ಆಗ್ತದೆ. ಅದ್ರ ಬದಲಿಗೆ ಮನೆಯಲ್ಲೇ ನಾವೊಂದು ಸುಲಭವಾದ ಮನೆ ಮದ್ದನ್ನು ಮಾಡಿಕೊಂಡು ಈ ಹಲ್ಲನ್ನು, ಅಂದರೆ ಹಳದಿ ಬಣ್ಣಕ್ಕೆ ತಿರುಗಿರುವಂಥ ಹಲ್ಲನ್ನು ಬಿಳಿ ಬಣ್ಣಕ್ಕೆ ಹೇಗೆ ಟರ್ನ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಸುಮ್ ತುಂಬ ಸಿಂಪಲ್ ಮತ್ತು ಈಸಿ ಮೆಥಡನ್ನ ಹೇಳ್ತಾ ಇದ್ದೇನೆ. ಈ ಮನೆ ಮದ್ದಿಗೆ ಬೇಕಾಗಿರುವಂಥದ್ದು ಶುಂಠಿ, ಉಪ್ಪು ಮತ್ತು ಲಿಂಬೆಹಣ್ಣು ಮತ್ತು ಪೇಸ್ಟ್ ಬೇಕಾಗ್ತದೆ. ಬನ್ನಿ ಮಾಡೋದು ಹೇಗೆ ಅಂತ ತಗೊಂಡು ತೋರಿಸ್ತೇನೆ. ಈಗ ನೋಡಿ, ಒಂದು ಚಿಕ್ಕ ಪೀಸ್, ಅಂದರೆ ಹೆಚ್ಚು ಕಡಿಮೆ ಒಂದು ಇಂಚು ಶುಂಠಿನ ನಾನು ತಗೊಂಡಿದ್ದೇನೆ. ಇದರ ಸಿಪ್ಪೆನ ತೆಗೆದು ಇದನ್ನು ಚೆನ್ನಾಗಿ ಗುದ್ದಿ ಅಥವಾ ಕ್ರೇಟ್ ಮಾಡಿ ಇದರ ರಸನ ತಗೊಳ್ಬೇಕು. ನಮಗೊಂದು ಒಂದು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ವರೆಗೆ ರಸ ಬೇಕು. ನಾನು ಶುಂಠಿನ ಗುದ್ದಿ ಅದರ ರಸನ ತಗೊಂಡಿದ್ದೇನೆ. ನೋಡಿ, ಹೆಚ್ಚು ಕಡಿಮೆ ಒಂದರಿಂದ ಒಂದೂವರೆ ಸ್ಪೂನ್ವರೆಗೆ ಇದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ನಾವು ಹಾಕ್ಕೊಳ್ಬೇಕು. ಪುಡಿ ಉಪ್ಪನ್ನೇ ಉಪಯೋಗಿಸಿ. ಮೊದಲೆಲ್ಲ ಉಪ್ಪಲ್ಲಿ ಹಲ್ಲನ್ನು ತೆಗ್ತಾಯಿದ್ರು, ಹಾಗಾಗಿ ಉಪ್ಪು ಕೂಡ ಅಷ್ಟೇ ತುಂಬ ನಿಮ್ಮ ಹಲ್ಲನ್ನು ಸ್ವಚ್ಛ ಮಾಡಲಿಕ್ಕೆ ತುಂಬ ಯೂಸ್ಫುಲ್. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಲಿಂಬೆ ಹಣ್ಣಿನ ರಸನ ನಾವು ಆ್ಯಡ್ ಮಾಡ್ಕೋಬೇಕು. ಈಗ ನೀವು ಇದಕ್ಕೆ ಸ್ವಲ್ಪ ಟೂತ್ ಪೇಸ್ಟ್ ಅಥವಾ ಟೂತ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಟೂತ್ ಪೇಸ್ಟ್ ಹಾಕ್ಕೋತಾ ಇದ್ದೇನೆ. ನೀವು ಯಾವ ಟೂತ್ ಪೇಸ್ಟ್ ಯೂಸ್ ಮಾಡ್ತೀರೋ ಅದನ್ನು ಇದಕ್ಕೆ ಹಾಕ್ಕೊಳ್ಳಿ, ಸಾಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಂದ್ರೆ ಈ ಮೂರು ಇಂಗ್ರೀಡಿಯೆಂಟ್ಸ್ ಏನಿದೆ ಇದು ಸರಿಯಾಗಿ ಮಿಕ್ಸ್ ಆಗಬೇಕು. ಮತ್ತು ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಕರೆಕ್ಟಾಗಿದೆ. ಈಗ ನೋಡಿ, ಈ ಥರ ಇರಬೇಕು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ನೀವು ಇದನ್ನು ಈ ರೀತಿಯಲ್ಲಿ ಮಾಡ್ಕೊಂಡು ನೀವು ಬ್ರಷ್ ಮಾಡ್ಬೋದು. ಅಂದರೆ ನಾನೀಗ ಮಾಡಿದ್ದೇನೆ, ಇದು ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ಜನರಿಗೆ ಸಾಕಾಗ್ತದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಈ ರೀತಿ ಮಾಡಿ ನೀವು ಬ್ರಷ್ ಮಾಡ್ಕೊಳ್ಳಿ. ವಾರದಲ್ಲಿ ಅಟ್ಲೀಸ್ಟ್ ಎರಡು ಸರಿ ನೀವು ಈ ಥರ ಮಾಡಿದರೂ ಸಾಕು. ನಿಮ್ಮ ಹಳದಿ ಹಲ್ಲಿದೆಯಲ್ಲ, ಅದು ಕೇವಲ ಒಂದು ಎರಡು ವಾರದಲ್ಲಿ ಅದು ಬಿಳಿ ಬಣ್ಣಕ್ಕೆ ತಿರುಗ್ತದೆ, ಅಂದರೆ ಮುತ್ತಿನ ಥರ ಹೊಳಿತದೆ. ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ ಇದರ ರಿಸಲ್ಟ್. ಯಾಕಂದರೆ ನಾವು ಇದರಲ್ಲಿ ಉಪಯೋಗಿಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ಅಷ್ಟೇ, ಇದು ನಮ್ಮ ಹಲ್ಲನ್ನು ಸ್ವಚ್ಛ ಮಾಡಲಿಕ್ಕೆ ಮತ್ತು ಅದರಲ್ಲಿರುವಂಥ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳಿರ್ಬೋದು, ವೈರಸ್ ಇರ್ಬೋದು, ಏನಿದ್ರು ಕೂಡ ಅದನ್ನು ಕೂಡ ಕೊಲ್ತದೆ. ಹಾಗಾಗಿ ತುಂಬ ಉಪಯುಕ್ತವಾದಂತಹ ಒಂದು ರೆಮಿಡಿ ಇದು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.